ನಮಸ್ಕಾರ. ನಾವೆಲ್ಲರೂ ಬಯಸಿದ್ದೆಲ್ಲವೂ ನಮಗೆ ಯಾಕೆ ಸಿಗೋದಿಲ್ಲ ಅಂತ ಎಂದಾದ್ರೂ ಯೋಚಿಸಿದಿರಾ? ಈ ಒಂದು ತುಂಬಾನೇ ಸರಳವಾದ ಪ್ರಶ್ನೆ ಇದೆಯಲ್ಲ, ಇದೇ ಇಡೀ ಅರ್ಥಶಾಸ್ತ್ರದ ಅಡಿಪಾಯ. ಇವತ್ತು ಈ ಮೂಲಭೂತ ಸಮಸ್ಯೆಯ ಹಿಂದಿನ ಕಾರಣಗಳೇನು ಅಂತ ಒಟ್ಟಿಗೆ ಸೇರಿ ಅನ್ವೇಷಿಸೋಣ. ಬನ್ನಿ ಶುರು ಮಾಡೋಣ. ನಮ್ಮ ಇವತ್ತಿನ ಚರ್ಚೆಯ ಹಾದಿ ಹೀಗಿದೆ. ಮೊದಲಿಗೆ ಆರ್ಥಿಕತೆಯ ಮೂಲ ಸಮಸ್ಯೆ ಯಾವುದು ಅಂತ ಅರ್ಥ ಮಾಡ್ಕೊಳ್ಳೋಣ. ಅದಾದ್ಮೇಲೆ ಇದರಿಂದಾಗಿ ಸಮಾಜಗಳು ಯಾವ ಮೂರು ದೊಡ್ಡ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಂತ ನೋಡೋಣ. ಆಮೇಲೆ ಈ ಆಯ್ಕೆಗಳನ್ನ ಒಂದು ಚಿತ್ರದ ರೂಪದಲ್ಲಿ ಹೇಗೆ ನೋಡ್ಬೋದು ಅಂತ ತಿಳ್ಕೊಂಡು ಬೇರೆ ಬೇರೆ ದೇಶಗಳು ಈ ಸಮಸ್ಯೆಯನ್ನ ಹೇಗೆ ನಿಭಾಯಿಸ್ತವೆ ಅಂತ ಚರ್ಚಿಸೋಣ. ಕೊನೆಗೆ ಅರ್ಥಶಾಸ್ತ್ರಜ್ಞರು ಬಳಸುವ ವಿಭಿನ್ನ ದೃಷ್ಟಿಕೋನಗಳ ಬಗ್ಗೆ ಮಾತಾಡಿ ನಮ್ಮ ಚರ್ಚೆಯನ್ನ ಮುಗಿಸೋಣ. ಹಾಗಾದ್ರೆ ಮತ್ತೆ ಅದೇ ಮೂಲ ಪ್ರಶ್ನೆಗೆ ಬರೋಣ. ನಮಗೆ ಬೇಕಾಗಿರುವುದೆಲ್ಲ ನಮಗೆ ಯಾಕೆ ಸಿಗೋದಿಲ್ಲ? ಈ ದೊಡ್ಡ ಆರ್ಥಿಕ ಪರಿಕಲ್ಪನೆಯ ಬೇರುಗಳಿದೆಯಲ್ಲ, ಅದು ನಮ್ಮೆಲ್ಲರ ದಿನನಿತ್ಯದ ಅನುಭವದಲ್ಲೇ ಅಡಗಿದೆ. ಇದನ್ನೊಮ್ಮೆ ಹೀಗೆ ಯೋಚನೆ ಮಾಡಿ ನೋಡಿ. ಒಬ್ಬ ರೈತನ ಹತ್ರ ಸ್ವಲ್ಪ ಭೂಮಿ, ಒಂದಿಷ್ಟು ಬೀಜಗಳಿರ್ಬೋದು. ಒಬ್ಬ ನೇಕಾರನ ಹತ್ರ ನೂಲು, ಮಗ್ಗ ಇರ್ಬೋದು. ಅಥವಾ ಒಬ್ಬ ಟೀಚರ್ ಹತ್ರ ಜ್ಞಾನವನ್ನ ಹಂಚುವ ಕೌಶಲ್ಯ ಇರಬಹುದು. ಅಂದ್ರೆ ನಮ್ಮೆಲ್ಲರ ಹತ್ರ ಏನಾದ್ರೂ ಒಂದು ಸಂಪನ್ಮೂಲ ಇದ್ದೇ ಇರುತ್ತೆ. ಆದ್ರೆ ಯಾರ್ ಹತ್ರನೂ ಎಲ್ಲವೂ ಇರೋದಿಲ್ಲ ಅಲ್ವಾ? ನಮ್ಮ ಅಗತ್ಯಗಳನ್ನ ಪೂರೈಸೋಕೆ ನಮ್ಗೆ ವಸ್ತುಗಳು ಬೇಕು. ಇದರಲ್ಲಿ ಎರಡು ವಿಧ. ಮೊದಲನೇದ್ದು ಸರಕುಗಳು, ಅಂದ್ರೆ ನಾವು ಕಣ್ಣಾರೆ ಕಂಡು ಕೈಯಲ್ಲಿ ಮುಟ್ಟಬಹುದಾದ ವಸ್ತುಗಳು. ಉದಾಹರಣೆಗೆ ನಾವು ತಿನ್ನೋ ಆಹಾರ, ಹಾಕೋ ಬಟ್ಟೆ ಅಥವಾ ಬಳಸೋ ಮೊಬೈಲ್ ಫೋನ್ಗಳು. ಇನ್ನು ಎರಡನೇ ವಿಧ ಅಂದ್ರೆ ಸೇವೆಗಳು. ಇವನ್ನ ನಾವು ಮುಟ್ಟೋಕೆ ಆಗಲ್ಲ, ಆದ್ರೆ ಅನುಭವಿಸಬಹುದು. ಉದಾಹರಣೆಗೆ ಟೀಚರ್ ಮಾಡೋ ಪಾಠ, ಡಾಕ್ಟರ್ ಕೊಡೋ ಚಿಕಿತ್ಸೆ ಅಥವಾ ನಾವು ಪ್ರಯಾಣ ಮಾಡೋ ಬಸ್ ಸರ್ವಿಸ್. ಹಾಗಾದ್ರೆ ಈ ಸರಕುಗಳನ್ನ ಮತ್ತು ಸೇವೆಗಳನ್ನ ಉತ್ಪಾದಿಸೋಕೆ ಏನು ಬೇಕು? ಅದಕ್ಕೆ ಉತ್ತರನೇ ಸಂಪನ್ಮೂಲಗಳು. ಅಂದ್ರೆ ಒಂದು ವಸ್ತುವನ್ನ ತಯಾರಿಸೋಕೆ ಬೇಕಾದ ಮೂಲ ಸಾಮಗ್ರಿಗಳು. ಭೂಮಿ, ಕೆಲ್ಸ ಮಾಡೋಕೆ ಜನ, ಟೂಲ್ಸ್, ಮಷೀನ್ಗಳು ಇವೆಲ್ಲವೂ ಸಂಪನ್ಮೂಲಗಳೇ. ಇಲ್ಲೇ ನೋಡಿ ಅರ್ಥಶಾಸ್ತ್ರದ ಅತಿ ದೊಡ್ಡ ಸತ್ಯ ಅಡಗಿರೋದು. ಅದೇ ಕೊರತೆ. ನಮ್ಮ ಆಸೆಗಳಿಗೆ ಕೊನೆಯೇ ಇಲ್ಲ, ಆದ್ರೆ ಅದನ್ನ ಪೂರೈಸೋಕೆ ಇರೋ ಸಂಪನ್ಮೂಲಗಳು ಮಾತ್ರ ಸೀಮಿತ. ಇದೇ ಕಾರಣಕ್ಕೆ ನಾವು ಆಯ್ಕೆಗಳನ್ನ ಮಾಡ್ಲೇಬೇಕಾಗತ್ತೆ. ಒಂದನ್ನ ಹೆಚ್ಚು ಪಡಿಬೇಕು ಅಂದ್ರೆ ಇನ್ನೊಂದನ್ನ ಬಿಟ್ಕೊಡ್ಲೇಬೇಕು. ಇದೇ ಅರ್ಥಶಾಸ್ತ್ರದ ಮೂಲಭೂತ ತಿಕ್ಕಾಟ. ಈ ಕೊರತೆ ಅನ್ನೋ ಸಮಸ್ಯೆ ಒಬ್ಬ ವ್ಯಕ್ತಿಗೆ ಮಾತ್ರ ಸೀಮಿತವಲ್ಲ, ಇದು ಇಡೀ ಸಮಾಜಕ್ಕೂ ಅನ್ವಯಿಸುತ್ತೆ. ಹಾಗಾಗಿ ಪ್ರತಿಯೊಂದು ಸಮಾಜವೂ ಕೂಡ ಈ ಕೊರತೆಯಿಂದಾಗಿ ಮೂರು ಮೂಲಭೂತ ಪ್ರಶ್ನೆಗಳನ್ನ ಎದುರಿಸಲೇಬೇಕು. ಹಾಗಾದ್ರೆ ಆ ಪ್ರಶ್ನೆಗಳು ಯಾವುವು ನೋಡೋಣ ಬನ್ನಿ. ಪ್ರತಿಯೊಂದು ಸಮಾಜವೂ ಈ ಮೂರು ಪ್ರಶ್ನೆಗಳಿಗೆ ಉತ್ತರ ಹುಡುಕಲೇಬೇಕು. ಮೊದಲನೆಯದು, ಏನನ್ನ ಉತ್ಪಾದಿಸಬೇಕು ಮತ್ತೆ ಎಷ್ಟು ಪ್ರಮಾಣದಲ್ಲಿ? ಅಂದರೆ ಹೆಚ್ಚು ಆಹಾರಧಾನ್ಯ ಬೆಳೆಯಬೇಕಾ ಅಥವಾ ಐಷಾರಾಮಿ ಕಾರುಗಳನ್ನ ತಯಾರಿಸಬೇಕಾ?
ಎರಡನೆಯದು, ಅವುಗಳನ್ನ ಹೇಗೆ ಉತ್ಪಾದಿಸಬೇಕು? ಹೆಚ್ಚು ಜನರನ್ನ ಬಳಸಿ ಕೈಯಿಂದ ಮಾಡಬೇಕಾ ಅಥವಾ ದೊಡ್ಡ ದೊಡ್ಡ ಮಷೀನ್ಗಳನ್ನ ಬಳಸಿ ಮಾಡಬೇಕಾ? ಮತ್ತು ಮೂರನೆಯದು, ಉತ್ಪಾದಿಸಿದ ಈ ಸರಕುಗಳು ಯಾರಿಗಾಗಿ? ಅಂದರೆ ಜನರಿಗೆ ಅದನ್ನ ಹೇಗೆ ಹಂಚಬೇಕು? ಸರಿ, ಸಮಾಜ ಮಾಡ್ಬೇಕಾದ ಈ ಆಯ್ಕೆಗಳು, ತ್ಯಾಗಗಳು ಇದೆಯಲ್ಲ, ಇದನ್ನ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋಕೆ ಒಂದು ಚಿತ್ರ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಅರ್ಥಶಾಸ್ತ್ರಜ್ಞರು ಇದಕ್ಕಾಗಿಯೇ ಒಂದು ಅದ್ಭುತವಾದ ಟೂಲನ್ನ ಬಳಸ್ತಾರೆ. ಅದೇನು ಅಂತ ನೋಡೋಣ. ಒಂದು ಸರಳವಾದ ಆರ್ಥಿಕತೆಯನ್ನ ಕಲ್ಪಿಸ್ಕೊಳ್ಳಿ. ಅಲ್ಲಿರೋ ಎಲ್ಲಾ ಸಂಪನ್ಮೂಲಗಳನ್ನ ಬಳಸಿ ಕೇವಲ ಎರಡು ವಸ್ತುಗಳನ್ನ ಮಾತ್ರ ಉತ್ಪಾದಿಸ್ಬೋದು ಅಂದುಕೊಳ್ಳೋಣ, ಜೋಳ ಮತ್ತು ಹತ್ತಿ. ಈ ಟೇಬಲ್ ನೋಡಿ, ಇದು ಬೇರೆ ಬೇರೆ ಸಾಧ್ಯತೆಗಳನ್ನ ತೋರಿಸುತ್ತೆ. ಉದಾಹರಣೆಗೆ ಎ ಸಾಧ್ಯತೆಯಲ್ಲಿ ಎಲ್ಲಾ ಸಂಪನ್ಮೂಲಗಳನ್ನ ಬಳಸಿ 10 ಯೂನಿಟ್ ಹತ್ತಿ ಬೆಳಿಬಹುದು, ಆದ್ರೆ ಜೋಳ 0. ಬಿ ಸಾಧ್ಯತೆಯಲ್ಲಿ 1 ಯೂನಿಟ್ ಜೋಳ ಬೆಳೆದ್ರೆ ಹತ್ತಿಯ ಉತ್ಪಾದನೆ 9 ಯೂನಿಟ್ಗೆ ಇಳಿಯುತ್ತೆ. ಆ ಟೇಬಲ್ನಲ್ಲಿರೋ ಸಂಖ್ಯೆಗಳನ್ನೇ ನಾವೊಂದು ಗ್ರಾಫ್ ಮೇಲೆ ಹಾಕಿದಾಗ ನಮ್ಗೆ ಒಂದು ಕರ್ವ್, ಅಂದ್ರೆ ಒಂದು ವಕ್ರರೇಖೆ ಸಿಗತ್ತೆ. ಇದನ್ನೇ ಉತ್ಪಾದನಾ ಸಾಧ್ಯತೆಯ ಗಡಿರೇಖೆ ಅಥವಾ ಪ್ರೊಡಕ್ಷನ್ ಪಾಸಿಬಿಲಿಟಿ ಫ್ರಂಟಿಯರ್ PPF ಅಂತ ಕರೆಯೋದು. ಈ ರೇಖೆಯ ಮೇಲಿರೋ ಯಾವುದೇ ಪಾಯಿಂಟ್ ಸಂಪನ್ಮೂಲಗಳನ್ನ ಪೂರ್ತಿಯಾಗಿ ಮತ್ತು ಅತ್ಯಂತ ದಕ್ಷತೆಯಿಂದ ಬಳಸಲಾಗ್ತಿದೆ ಅಂತ ತೋರ್ಸುತ್ತೆ. ಇಲ್ಲಿ ಅರ್ಥಶಾಸ್ತ್ರದ ಒಂದು ತುಂಬಾನೇ ಪ್ರಮುಖವಾದ ಪರಿಕಲ್ಪನೆ ಬರುತ್ತೆ. ಅದೇ ಅವಕಾಶದ ವೆಚ್ಚ ಅಥವಾ ಆಪರ್ಚುನಿಟಿ ಕಾಸ್ಟ್. ಆ ಗ್ರಾಫ್ನಲ್ಲಿ ನಾವು ಹೆಚ್ಚು ಜೋಳವನ್ನ ಬೆಳೆಯಬೇಕು ಅಂತ ನಿರ್ಧಾರಿಸಿದ್ರೆ ಸ್ವಲ್ಪ ಹತ್ತಿಯ ಉತ್ಪಾದನೆಯನ್ನ ಬಿಟ್ಕೊಡ್ಲೇಬೇಕು. ಆ ಬಿಟ್ಕೊಟ್ಟ ಹತ್ತಿಯೇ ಆ ಹೆಚ್ಚುವರಿ ಜೋಳಕ್ಕಾಗಿ ನಾವು ತೆತ್ತ ನಿಜವಾದ ಬೆಲೆ. ನೆನಪಡಿ, ಅರ್ಥಶಾಸ್ತ್ರದಲ್ಲಿ ಪ್ರತಿಯೊಂದು ಆಯ್ಕೆಗೂ ಒಂದು ಅವಕಾಶದ ವೆಚ್ಚ ಇದ್ದೇ ಇರುತ್ತೆ. ಹಾಗಾದ್ರೆ ಆ ಮೂರು ಕೇಂದ್ರ ಪ್ರಶ್ನೆಗಳಿಗೆ, ಅಂದ್ರೆ ಏನು, ಹೇಗೆ ಮತ್ತು ಯಾರಿಗಾಗಿ ಅನ್ನೋ ಪ್ರಶ್ನೆಗಳಿಗೆ ಸಮಾಜಗಳು ಹೇಗೆ ಉತ್ತರ ಕಂಡುಕೊಳ್ತವೆ? ಸಾಮಾನ್ಯವಾಗಿ ಹೇಳೋದಾದ್ರೆ ಇದನ್ನ ನಿಭಾಯಿಸೋಕೆ ಎರಡು ಪ್ರಮುಖವಾದ ಮಾದರಿಗಳಿವೆ. ಅವು ಯಾವವು ಅಂತ ನೋಡೋಣ. ಒಂದು ಕಡೆ ಕೇಂದ್ರೀಯ ಯೋಜಿತ ಆರ್ಥಿಕತೆ. ಇಲ್ಲಿ ಸರ್ಕಾರ ಅಥವಾ ಒಂದು ಕೇಂದ್ರ ಪ್ರಾಧಿಕಾರವೇ ಎಲ್ಲಾ ಪ್ರಮುಖ ನಿರ್ಧಾರಗಳನ್ನ ತೆಗೆದುಕೊಳ್ತದೆ. ಏನು ಉತ್ಪಾದಿಸ್ಬೇಕು, ಹೇಗೆ ಉತ್ಪಾದಿಸ್ಬೇಕು, ಯಾರಿಗೆ ಕೊಡಬೇಕು ಎಲ್ಲವನ್ನೂ ಅವರೇ ನಿರ್ಧರಿಸ್ತಾರೆ. ಇನ್ನೊಂದು ಕಡೆ ಮಾರುಕಟ್ಟೆ ಆರ್ಥಿಕತೆ. ಇಲ್ಲಿ ಯಾರೊಬ್ಬರೂ ನಿರ್ಧಾರ ತೆಗೆದುಕೊಳ್ಳೋದಿಲ್ಲ, ಬದಲಿಗೆ ಕೊಳ್ಳುವವರು ಮತ್ತು ಮಾರುವವರ ನಡುವಿನ ವ್ಯವಹಾರದ ಮೂಲಕ ಎಲ್ಲವೂ ತಾನಾಗಿಯೇ ನಿರ್ಧಾರವಾಗತ್ತೆ. ವಸ್ತುಗಳ ಬೆಲೆಗಳು ಒಂದು ಸಿಗ್ನಲ್ ತರಹ ಕೆಲಸ ಮಾಡಿ ಉತ್ಪಾದಕರಿಗೆ ಏನು ಬೇಕು, ಏನು ಬೇಡ ಅಂತ ತಿಳಿಸ್ತವೆ. ಆದ್ರೆ ನಿಜ ಜೀವನದಲ್ಲಿ ನೋಡಿದ್ರೆ ಯಾವುದೇ ದೇಶ ಸಂಪೂರ್ಣವಾಗಿ ಯೋಜಿತ ಆರ್ಥಿಕತೆಯೂ ಅಲ್ಲ ಅಥವಾ ಸಂಪೂರ್ಣವಾಗಿ ಮಾರುಕಟ್ಟೆ ಆರ್ಥಿಕತೆಯೂ ಅಲ್ಲ. ಪ್ರಪಂಚದ ಬಹುತೇಕ ಎಲ್ಲಾ ದೇಶಗಳ ಆರ್ಥಿಕತೆಗಳು ಮಿಶ್ರ ಆರ್ಥಿಕತೆಗಳು. ಅಂದ್ರೆ ಕೆಲವು ವಿಷಯಗಳಲ್ಲಿ ಸರ್ಕಾರದ ಹಸ್ತಕ್ಷೇಪ ಇರುತ್ತೆ, ಇನ್ನುಳಿದ ಹೆಚ್ಚಿನ ವಿಷಯಗಳು ಮಾರುಕಟ್ಟೆಯಲ್ಲೇ ನಿರ್ಧಾರವಾಗುತ್ತೆ. ವ್ಯತ್ಯಾಸ ಇರೋದು ಸರ್ಕಾರದ ಪಾತ್ರ ಎಷ್ಟಿದೆ ಅನ್ನೋದ್ರಲ್ಲಿ ಮಾತ್ರ.
ಸರಿ, ನಮ್ಮ ಚರ್ಚೆಯ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಈಗ ಅರ್ಥಶಾಸ್ತ್ರಜ್ಞರು ಈ ಆರ್ಥಿಕ ಜಗತ್ತನ್ನು ಯಾವ ಕನ್ನಡಕಗಳ ಮೂಲಕ ನೋಡ್ತಾರೆ ಅಂತ ತಿಳಿಯೋಣ. ಅಂದ್ರೆ ಅವರು ಬಳಸುವ ವಿಶ್ಲೇಷಣೆಯ ಎರಡು ಮುಖ್ಯ ವಿಧಾನಗಳು ಯಾವುವು ಅಂತ ನೋಡೋಣ. ಅರ್ಥಶಾಸ್ತ್ರದಲ್ಲಿ ಎರಡು ಪ್ರಮುಖ ಶಾಖೆಗಳಿವೆ. ಒಂದು ಸೂಕ್ಷ್ಮ ಅರ್ಥಶಾಸ್ತ್ರ ಅಥವಾ ಮೈಕ್ರೋ ಎಕನಾಮಿಕ್ಸ್. ಇದು ಕಾಡಿನಲ್ಲಿರೋ ಒಂದೊಂದು ಮರವನ್ನ ನೋಡಿದ ಹಾಗೆ. ಅಂದ್ರೆ ಒಬ್ಬ ವ್ಯಕ್ತಿ, ಒಂದು ಕುಟುಂಬ ಅಥವಾ ಒಂದು ಕಂಪನಿಯ ಆರ್ಥಿಕ ನಿರ್ಧಾರಗಳ ಬಗ್ಗೆ ಮಾತ್ರ ಅಧ್ಯಯನ ಮಾಡುತ್ತೆ. ಮತ್ತೊಂದು ಸಮಗ್ರ ಅರ್ಥಶಾಸ್ತ್ರ ಅಥವಾ ಮ್ಯಾಕ್ರೋ ಎಕನಾಮಿಕ್ಸ್. ಇದು ಇಡೀ ಕಾಡನ್ನೇ ಒಟ್ಟಾರೆಯಾಗಿ ನೋಡಿದ ಹಾಗೆ. ಇದು ದೇಶದ ಒಟ್ಟು ಉತ್ಪಾದನೆ, ನಿರುದ್ಯೋಗ, ಹಣದುಬ್ಬರದಂತಹ ದೊಡ್ಡ ವಿಷಯಗಳನ್ನ ಅಧ್ಯಯನ ಮಾಡುತ್ತೆ. ವಿಶ್ಲೇಷಣೆಯ ರೀತಿಯಲ್ಲೂ ಎರಡು ವಿಧಗಳಿವೆ. ವಾಸ್ತವಿಕ ಅರ್ಥಶಾಸ್ತ್ರ ಅನ್ನೋದು ಏನಿದೆ ಅಥವಾ ಹೇಗೆ ಕೆಲಸ ಮಾಡುತ್ತೆ ಅನ್ನೋ ಪ್ರಶ್ನೆಗೆ ಉತ್ತರಿಸುತ್ತೆ. ಇದು ಸತ್ಯಾಂಶಗಳು ಮತ್ತು ಡೇಟಾ ಆಧಾರದ ಮೇಲೆ ಇರುತ್ತೆ. ಉದಾಹರಣೆಗೆ, ಬೆಲೆ ಏರಿದ್ರೆ ಬೇಡಿಕೆ ಕಡಿಮೆಯಾಗುತ್ತೆ. ಇದಕ್ಕೆ ವಿರುದ್ಧವಾಗಿ ಆದರ್ಶಾತ್ಮಕ ಅರ್ಥಶಾಸ್ತ್ರ ಏನಿರ್ಬೇಕು ಅಂತ ಕೇಳುತ್ತೆ. ಇದು ವೈಯಕ್ತಿಕ ಅಭಿಪ್ರಾಯಗಳು ಮತ್ತು ಮೌಲ್ಯಗಳನ್ನ ಒಳಗೊಂಡಿರುತ್ತೆ. ಉದಾಹರಣೆಗೆ, ಸರ್ಕಾರ ಬಡತನವನ್ನ ಕಡಿಮೆ ಮಾಡೋಕೆ ಹೆಚ್ಚು ತೆರಿಗೆ ಹಾಕಬೇಕು. ಹಾಗಾದ್ರೆ ಇಷ್ಟೆಲ್ಲಾ ಚರ್ಚೆಯ ನಂತರ ನಾವು ಮತ್ತೆ ಅದೇ ಮೂಲಭೂತ ಪ್ರಶ್ನೆಗೆ ಬಂದು ನಿಲ್ತೇವೆ. ಸೀಮಿತ ಸಂಪನ್ಮೂಲಗಳು ಮತ್ತು ಅಪರಿಮಿತ ಬಯಕೆಗಳಿರೋ ಈ ಜಗತ್ತಿನಲ್ಲಿ ದಕ್ಷತೆ, ಸ್ವಾತಂತ್ರ್ಯ ಮತ್ತು ನ್ಯಾಯದಂತಹ ಮೌಲ್ಯಗಳನ್ನ ಸಮತೋಲನಗೊಳಿಸುವ ಅತ್ಯುತ್ತಮ ಆರ್ಥಿಕ ವ್ಯವಸ್ಥೆ ಯಾವುದು? ಇದು ಅರ್ಥಶಾಸ್ತ್ರವು ಉತ್ತರಿಸಲು ಪ್ರಯತ್ನಿಸುತ್ತಿರುವ ಒಂದು ನಿರಂತರವಾದ ಸವಾಲು ಮತ್ತು ಪ್ರತಿಯೊಂದು ಸಮಾಜವೂ ಇದಕ್ಕೆ ತನ್ನದೇ ಆದ ಉತ್ತರವನ್ನು ಕಂಡುಕೊಳ್ಳಬೇಕಿದೆ.